ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ವಿರೋಧ ಪಕ್ಷ ನಾಯಕ ಕಾಂಗ್ರೆಸ್ನ ಸಂಸದ Rahul Gandhi ಅವರಿಗೆ ಪಾಂಡಿತ್ಯ ಪ್ರದರ್ಶನ ಮಾಡೋದಕ್ಕೆ ಹೋಗಿ ತೀವ್ರ ಮುಖಭಂಗ ಎದುರಾಯ್ತಲ್ಲ, ಅಥವಾ ಇದು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದ? ಇಂಥ ಎಡವಟ್ಟನ್ನ ಉದ್ದೇಶಪೂರ್ವಕವಾಗಿ ಮಾಡೋಕೆ ಸಾಧ್ಯವ? ಏನ್ ಮಾಡೋದಿಕ್ಕೆ ಹೊರಟಿದ್ರು Rahul Gandhi? ಈಗ ಅದೇನಾಗಿದೆ? ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. Rahul Gandhi ಅವರ ವಿರುದ್ಧ ಆಕ್ಷನ್ ಆಗುತ್ತಾ? ಹಾಗಾದ್ರೆ ದೇಶದ ಆಂತರಿಕ ಭದ್ರತೆ ರಕ್ಷಣೆಗೆ ಸಂಬಂಧಪಟ್ಟಂತ ವಿಚಾರದಲ್ಲೂ ಹುಡುಗಾಟವ? Rahul Gandhi ಅವರಿಗೆ ಈ ದೇಶದ ನಿಯಮ ಅನ್ವಯ ಆಗಲ್ವಾ ಅನ್ನುವಂಥ ಆಕ್ರೋಶ ಸಿಡಿದೆದ್ದಿದ್ದು. ಈಗ Rahul Gandhi ಅವರು ಮಾಡಿದ್ದೇನು ಹಾಗಾದ್ರೆ? ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಂದಿನಂತೆ ಮತ್ತೊಂದು ವಿಡಿಯೋ, Rahul Gandhi ಅವರ ವಿಡಿಯೋ ಈಗ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಗುರಿಯಾಗಿರೋದು. ಯಾಕಂದ್ರೆ ಸುಮಾರು ಸಲ ಅವರ ಮಾತುಗಳು ಅಥವಾ ಏನೋ ಒಂದು ಕಮೆಂಟು, ಸರ್ಕಾರವನ್ನ modi ವಿರುದ್ಧ ಏನೋ ಅಟ್ಯಾಕ್ ಮಾಡೋದಕ್ಕೆ ಹೋಗಿ ಅವರೇ ಸಂಕಷ್ಟಕ್ಕೆ ಸಿಕ್ಕಾಕೊಂಡಂಥ ಉದಾಹರಣೆಗಳಿವೆ. ಹಾಗಾಗಿ ಎಂದಿನಂತೆ Rahul Gandhi ಅವರ ಮತ್ತೊಂದು ಎಡವಟ್ಟು ಅಂತ bjp ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಇದು ಬರೀ ಎಡವಟ್ಟಲ್ಲ, ತಪ್ಪು, ಇದು ಕ್ರಮ ಆಗಬೇಕಾಗಿರುವಂಥ ತಪ್ಪು ಅನ್ನುವಂಥ ಕೂಗು ಕೂಡ ಎದ್ದಿದೆ. ಈಗ ಏನದು ಅಂತ ಒಂದು ಡ್ರೋನ್ ಹಿಡ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ Rahul Gandhi ಅವರು. ತಾನೇ ರಿಮೋಟ್ ಕಂಟ್ರೋಲ್ ಮಾಡಿ ಅದನ್ನ ಹಾರಾಡಿಸಿ ಆಮೇಲೆ ತಾನು ವಾಗ್ದಾಳಿಯನ್ನು ನಡೆಸ್ತಾರೆ. modi ಸರ್ಕಾರ AI ಮತ್ತು ಡ್ರೋನ್ ಉತ್ಪಾದನೆ, ಡ್ರೋನ್ ಪಾರ್ಟ್ಸ್ ಅನ್ನ ಉತ್ಪಾದನೆ ಮಾಡೋದ್ರ ಬಗ್ಗೆ ಸೀರಿಯಸ್ ಆಗಿ ತಗೊಂಡಿಲ್ಲ. ನಾನು ಆಡ್ತಿರೋ ಮಾತುಗಳನ್ನ ದೇಶದ ಯುವಕರು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಯಾವ ಕಾಲ? ಡ್ರೋನ್ ಅನ್ನೋದು ದೇಶದ ಆಧುನಿಕ ಒಂದು ದೊಡ್ಡ ಅಸ್ತ್ರವಾಗಬೇಕು. ಆದ್ರೆ modi ಬರೀ A I T P ಓದ್ಕೊಂಡು, ಟೆಲಿಪ್ರಾಂಪ್ಟರ್ ಓದ್ಕೊಂಡು ಭಾಷಣ ಮಾಡೋದ್ರಲ್ಲೇ ಸೀಮಿತರಾಗಿದ್ದಾರೆ. ಬೇರೆ ದೇಶದಲ್ಲೆಲ್ಲ ನಾಯಕರು ತಂತ್ರಜ್ಞಾನದ ಮೂಲಕ ಉತ್ತುಂಗಕ್ಕೇರಿದ್ದಾರೆ ಅಂತ ವಾಗ್ದಾಳಿ ನಡೆಸ್ತಾ ನಡೆಸ್ತಾ ಭಾರತ ಡ್ರೋನ್ ಉತ್ಪಾದನೆಯಲ್ಲಿ ಎಷ್ಟು ಹಿಂದೆ ಬಿದ್ದಿದೆ, ಅದರ ಪಾರ್ಟ್ಸ್ ಅನ್ನ ಉತ್ಪಾದನೆ ಮಾಡೋದ್ರಲ್ಲಿ ಎಷ್ಟು ಹಿಂದೆ ಬಿದ್ದಿದೆ ಅಂತೆಲ್ಲ ಒಂದು ಡ್ರೋನ್ ಹಿಡ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಯಾವ ಡ್ರೋನ್ ಅಂತ ಕೇಳಿದ್ರೆ, ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಬ್ಯಾನ್ ಆಗಿರುವಂತಹ D J I drone, ಚೀನಾದ D J I drone ಅನ್ನ ಹಿಡ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಅದು ದೊಡ್ಡ ತಪ್ಪಲ್ವಾ? ಹಾಗಾದ್ರೆ ದೇಶದಲ್ಲಿ ಆಂತರಿಕವಾಗಿ ಸಮಸ್ಯೆ ತಂದಿಡುತ್ತೆ, ಇದು ನಮ್ಮ ದೇಶಕ್ಕೆ ಥ್ರೆಟ್ ಅನ್ನೋ ರೀತಿಯಲ್ಲಿ ಬ್ಯಾನ್ ಆಗಿರುವಂಥ ಡ್ರೋನ್ ಅನ್ನ ಹಿಡ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ. ಚೀನಿಯರನ್ನ ಬಣ್ಣಿಸೋದು Rahul Gandhi ಅವ್ರಿಗೆ ಅಷ್ಟು ಇಷ್ಟನ? ಹಾಗಾದ್ರೆ ಹಿಂದೆ ಎಂಪ್ಲಾಯ್ಮೆಂಟ್ ವಿಚಾರದಲ್ಲಿ ಚೀನಾವನ್ನ ಹೊಗಳಿ ಭಾರತವನ್ನ ಟಾರ್ಗೆಟ್ ಮಾಡಿದ್ದು, ಇಂಥದ್ದೆಲ್ಲ ಸುಮಾರು ವಿಚಾರಗಳಿವೆಯಲ್ಲ. ಈಗ ನೋಡಿದ್ರೆ ಚೀನಾದ ಆ ಬ್ಯಾನ್ ಆಗಿರುವ, ನಮ್ಮಲ್ಲಿ ಬ್ಯಾನ್ ಆಗಿರುವಂಥ ಡ್ರೋನ್ ಹಿಡ್ಕೊಂಡು ಭಾರತದ ಈಗಷ್ಟೇ ಎದ್ದು ನಿಂತಿರುವ ಮತ್ತು ಜಗತ್ತಿನಾದ್ಯಂತ ಗಮನ ಸೆಳೆತಿರುವಂಥ ಇಂಡಸ್ಟ್ರಿಯನ್ನು ಟಾರ್ಗೆಟ್ ಮಾಡ್ತಾರೆ. ಖಂಡಿತ ಚೀನಾದ ಡ್ರೋನ್ ಇಂಡಸ್ಟ್ರಿಯನ್ನು ಭಾರತ ಈಗಲೇ ಕಾಂಪೀಟ್ ಮಾಡಿ ಬಿಸಾಕಕ್ಕಾಗಲ್ಲ. ಕ್ವಾಂಟಿಟಿ ಅಂತ ಹೋದಾಗ ಕ್ವಾಂಟಿಟಿಯಲ್ಲಿ ಚೀನಾ ಸಿಕ್ಕಾಪಟ್ಟೆ ಮುಂದಿದೆ, ನೋ ಡೌಟ್. ಆದರೆ ಕ್ವಾಲಿಟಿ ಅಂತ ಬಂದಾಗ ಅತ್ಯಾಧುನಿಕ ಡ್ರೋನ್ ಉತ್ಪಾದನೆಯಲ್ಲಿ ಭಾರತ ತೊಡಗಿಕೊಂಡಿದೆ. ನಂಬರ್ ಒನ್ ಆಗಬಹುದು ಮುಂದಿನ ದಿನಗಳಲ್ಲಿ ಭಾರತ ಕ್ವಾಲಿಟಿ ಅಂತ ಬಂದಾಗ. ಕ್ವಾಂಟಿಟಿ ಅತ್ಯಂತ ಚೀಪ್ ಆಗಿ, ಚೀಪ್ ಟೆಕ್ನಾಲಜಿ ಮೂಲಕ ಇವತ್ತು ಜಗತ್ತಿನ ಬಹುತೇಕ ದೇಶಗಳು ಟ್ರಸ್ಟನ್ನೇ ಹೊಂದಿಲ್ಲ. ಅಂತಹ ಟೆಕ್ನಾಲಜಿಯ ಮೂಲಕ ಚೀನಾ ಕುಸಿತವನ್ನು ಕಾಣ್ತಾ ಇದೆ. ಚೀನಾದಿಂದ ಕಾಲ್ ಕೀಳ್ತಿದ್ದಾರೆ. ಚೀನಾದ ಪ್ರಾಡಕ್ಟ್ಸ್ ಬಗ್ಗೆ ಜಿಗುಪ್ಸೆ ಈಗ ಜಗತ್ತಿನಲ್ಲಿ ಆವರಿಸ್ಕೊಳ್ತಾ ಇದೆ. ಈ ಹೊತ್ತಲ್ಲಿ ಭಾರತ ಅತ್ಯಾಧುನಿಕ, ಅತ್ಯಂತ ಸುಧಾರಿತ ಟೆಕ್ನಾಲಜಿ AI ಅಳವಡಿಸ್ಕೊಂಡು ತಯಾರಿಸಿರುವಂತಹ ಡ್ರೋನ್ಗಳು ಕ್ವಾಲಿಟಿ ಅಂತ ಬಂದಾಗ ಜಗತ್ತಿನ ಗಮನ ಸೆಳೀತಿದ್ದಾವೆ. ಈ ಈ ಸಲದ ಏರೋ ಇಂಡಿಯಾ ಶೋದಲ್ಲೂ ಕೂಡ ಡ್ರೋನ್ಗಳ ಪ್ರದರ್ಶನ ಆದವು. ಶೇಷ್ನಾಗ್ ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಕವರ್ ಮಾಡುವಂಥ ಶೇಷ್ನಾಗ್ ಅತ್ಯಂತ ಸುಧಾರಿತ ಭಾರತದ ರಕ್ಷಣಾ ವಲಯದ ಗೇಮ್ ಚೇಂಜರ್ ಅಂತ ಬಣ್ಣಿಸಲ್ಪಡ್ತಿದೆ. ಇಡೀ ಜಗತ್ತಿನ ಕಣ್ಣಿದೆ ಆ ಡ್ರೋನ್ ಸಿಸ್ಟಮ್ ಮೇಲೆ. ಇಷ್ಟೆಲ್ಲ ಮುಂದುವರಿತಿರುವಾಗ ಭಾರತ ಖಂಡಿತ ಇದು ಮೊದಲ ಹೆಜ್ಜೆ. ಮೊದಲ ಹೆಜ್ಜೆಯಲ್ಲಿಯೇ ಭಾರತ ಇಷ್ಟು ಉತ್ತುಂಗಕ್ಕೇರುವಂಥ ಲಕ್ಷಣ ಕಾಣಿಸ್ತಾ ಇರುವಾಗ Rahul Gandhi ಚೀನಾದ, ಅದರಲ್ಲೂ ಭಾರತದಲ್ಲಿ ಬ್ಯಾನ್ ಆಗಿರುವ ಡ್ರೋನ್ ಹಿಡ್ಕೊಂಡು, ಇದು ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಬಳಸೋಂಗಿಲ್ಲ ಮತ್ತು modi ಯವರು ಇದ್ರ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ವಾಗ್ದಾಳಿ ನಡೆಸ್ತಾ ಹೋಗ್ತಾರೆ. ಈಗ ಅದು ಆಕ್ರೋಶಕ್ಕೆ ಕಾರಣ ಆಗಿದೆ. ವಿತ್ ನಂಬರ್ಸ್ ಈಗ ಸ್ಮಿತ್ ಶಾ ಅಂದ್ರೆ ಡಿ ಎಫ್ ಐ ಮುಖ್ಯಸ್ಥರು ಆನ್ಸರ್ ಮಾಡಿದ್ದಾರೆ. ಡಿ ಎಫ್ ಐ ಚೀಫ್ ಏನಂತ ಹೇಳ್ತಾ ಹೋಗ್ತಾರೆ, ಮೊದಲು ನಾನು ನಂಬರ್ ಹೇಳ್ತೀನಿ, ಯಾಕಂದ್ರೆ Rahul Gandhi ಅವರು ತಪ್ಪು ದಾರಿಗೆಳಿತಿದ್ದಾರೆ ದೇಶದ ಜನರನ್ನ ಅಂತ ಅವ್ರು ಹೇಳ್ತಾರೆ. ನಾನೂರು ಕಂಪನಿಗಳಿದ್ದಾವೆ ನಮ್ಮಲ್ಲಿ ಡ್ರೋನ್ ಉತ್ಪಾದನೆ ಮಾಡುವಂತಹ ಬಹಳಷ್ಟು ಕಂಪನಿಗಳಿದ್ದಾವೆ. ಐವತ್ತು ಕಂಪನಿಗಳು ಡ್ರೋನ್ ಪಾರ್ಟ್ಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಸೊ ನಾವು ಯಾವುದ್ರಲ್ಲೂ ಹಿಂದೆ ಬಿದ್ದಿಲ್ಲ ಅನ್ನೋದು ಒಂದು ಪಾಯಿಂಟ್. ಆದ್ರೆ ನೀವು ದೇಶದ ನಿಯಮವನ್ನ ಉಲ್ಲಂಘನೆ ಮಾಡಿದ್ರಿ ಅನ್ನೋದು ಗೊತ್ತಾ ಗೊತ್ತಿಲ್ವಾ? ಇದು ಬ್ಯಾನ್ ಆಗಿದೆ. ಹಾಗೆ ಈ ರೀತಿ ಆಪರೇಟ್ ಮಾಡೋದಕ್ಕೆ ಲೈಸೆನ್ಸ್ ಅನ್ನ ತಗೊಳ್ಬೇಕಾಗತ್ತೆ, ರಿಮೋಟ್ ಪೈಲಟ್ ಸರ್ಟಿಫಿಕೇಟ್ ಬೇಕಾಗತ್ತೆ. Operating drone requires a remote pilot certificate, ಅದು ನಿಮ್ಮ ಹತ್ರ ಇದೆಯಾ ಅನ್ನುವಂಥ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗೆ ರೆಡ್ ಝೋನ್ ಅಲ್ಲಿ ಬರುತ್ತೆ, ಕ್ಲಿಯರೆನ್ಸ್ ತಗೋಬೇಕು ಈ ರೀತಿ ಮಾಡೋದಿಕ್ಕೆ, ಎಂ ಎಚ್ ಎ ಇಂದ ಕ್ಲಿಯರೆನ್ಸ್ ಬೇಕು ಒಂದು ಡ್ರೋನ್ ಹಾರಿಸೋದಿಕ್ಕೆ. ಆ ಪ್ರಕ್ರಿಯೆ ನೀವು ನಡೆಸಿದ್ದೀರಾ? ಬೇಕಾಬಿಟ್ಟಿಯಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಸಂಸದ ಮತ್ತು ವಿರೋಧ ಪಕ್ಷದ ನಾಯಕ ಈ ರೀತಿ ದೇಶದ ನಿಯಮ ತನಗೆ ಅನ್ವಯವೇ ಆಗಲ್ಲ ಅನ್ನೋ ರೀತಿ ಬ್ಯಾನ್ ಆಗಿರೋ ಡ್ರೋನ್ ಹಾರಿಸಿರೋದು ಮಾತ್ರ ಇದೇನು ಎಡವಟ್ಟು, ಬೇಕಂತಲೇ ಮಾಡಿದ್ದು? ಇದು ಕಾಮನ್ ಸೆನ್ಸ್ ಅಲ್ವಾ? ಈಗ ಅವ್ರು ಯಾವುದೋ ಒಂದು ಡ್ರೋನ್ ಕೈಗೆ ಸಿಕ್ಕಿದ್ದು ಎತ್ಕೊಂಡು ಬರೋಕ್ಕಾಗಲ್ಲ, ಇದೇನು ಅಂತ ಕೇಳ್ಕೊಂಡಿರಬಹುದು ಅಥವಾ ಈ ರೀತಿ ಚರ್ಚೆ ಆಗ್ಲಿ ಅಂತಾನೆ ಮಾಡಿರಬಹುದು. ಏನಾದ್ರೂ ಸರಿ, ಈಗ ಅದು ಆಕ್ರೋಶಕ್ಕೆ ಕಾರಣ ಆಗಿದೆ. Rahul Gandhi ಅವರೇ, ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಈಗ bjp ಅವರು ಮುಗಿಬೀಳ್ತಾ ಇದ್ದಾರೆ. ಇಂಥದ್ದೊಂದು ಎಡವಟ್ಟನ್ನ ಮಾಡುವ ಮೂಲಕ Rahul Gandhi ಅವರು ಈಗ ಮತ್ತೆ ಟೀಕೆಗೆ ಗುರಿಯಾಗಿದ್ದಾರೆ ಮತ್ತು ಅವ್ರ ವಿರುದ್ಧ ಆಕ್ಷನ್ ಆಗಬೇಕು ಅಂತ ಕೂಡ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದರ ಜೊತೆ ಜೊತೆಗೆ ನೋಡಿ, ಇಲ್ಲಿ ಬೇರೆ ನಮ್ಮ ರಕ್ಷಣಾ ವಲಯದಲ್ಲಿರುವಂಥ ಬೇರೆ ಲೋಪಗಳನ್ನು ಎತ್ತಿ ಹಿಡಿದಿದ್ದು ಅಥವಾ ನಾವು ಹೇಗೆ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ಬಹುಶಃ ವಿರೋಧ ಪಕ್ಷ ನಾಯಕನಾಗಿ ಒಂದು ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ನಮ್ಮ ರಕ್ಷಣಾ ವ್ಯವಸ್ಥೆ ಮತ್ತಷ್ಟು ಸ್ಟ್ರಾಂಗ್ ಆಗಲಿ ಅಂತ ಕಾಳಜಿಯಿಂದ ಹೇಳ್ತಿದ್ದಾರೆ ಅಂತ ಒಪ್ಪಿಕೊಳ್ಬಹುದಿತ್ತು. ಆದರೆ ಡ್ರೋನ್ ಅಂತ ಹೋದಾಗ ಭಾರತ ಇನ್ನು ಈಗಷ್ಟೇ ಎಳೆ ಕೂಸು ಅಂತಾನೆ ಅಂದುಕೊಳ್ಳೋಣ ಈ ಒಂದು ಫೀಲ್ಡಲ್ಲಿ, ಈ ಹಂತದಲ್ಲಿಯೇ ಬಹಳ ಉತ್ತಮವನ್ನ ಸಾಧಿಸಿದೆ. ಬೆರಗುಗಣ್ಣುಗಳಿಂದ ನೋಡುವಂಥ ಟೆಕ್ನಾಲಜಿ ಭಾರತದಲ್ಲಿ ಡ್ರೋನ್ ಅಂತ ಬಂದಾಗ ಉತ್ಪಾದನೆ ಆಗ್ತಿದ್ದಾವೆ. ಈ ವಲಯವನ್ನ ಹೋಗಿ ಹೋಗಿ ಟಾರ್ಗೆಟ್ ಮಾಡಿರೋದು ಎಂತಹ ಅರೆಬೆಂದ ಜ್ಞಾನ ನಿಮ್ದು ಅಂತ ವಾಗ್ದಾಳಿ ನಡೆಸೋದಕ್ಕೆ ಮತ್ತೊಂದು ಅವಕಾಶ ಸಿಕ್ಕಂತಾಗಿದೆ. ಹಾಗಾಗಿ Rahul Gandhi ಯಾಕೆ ಹೀಗೆ ಮಾಡಿರಬಹುದು, ಅವ್ರ ಉದ್ದೇಶ ಏನಿರಬಹುದು ಅನ್ನೋದೇ ಅರ್ಥವಾಗದ ಮಟ್ಟಿಗೆ ಈಗ ಕಿಡಿಕಾರ್ತಿರೋದು. ಸ್ಟ್ರಾಂಗ್ ಪ್ರೊಡಕ್ಷನ್ ಬೇಸ್ ಇಲ್ಲ, ಈ ಡ್ರೋನ್ನ ಭವಿಷ್ಯವನ್ನೇ ಅರ್ಥ ಮಾಡ್ಕೊಂಡಿಲ್ಲ modi ಅಂತ ವಾಗ್ದಾಳಿ ನಡೆಸುವಂತಹ ಭರದಲ್ಲಿ ಬ್ಯಾನ್ ಆಗಿರೋ ಡ್ರೋನ್ ಅನ್ನ ಪ್ರದರ್ಶಿಸಿರೋದು, ಹಾರಿಸಿರೋದು Rahul Gandhi ಮೇಲೆ ಆಕ್ಷನ್ಗೆ ಕಾರಣವಾಗಬಹುದು. ಇದೇ ಹೊತ್ತಲ್ಲಿ ಸ್ಯಾಮ್ ಪಿತ್ರೋಡ ಮತ್ತೊಂದು ಹೇಳಿಕೆ ಈಗ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕಿಡಿ ಹೊತ್ತಿಸಿದೆ. ಚೀನಾ ನಮ್ಮ ಶತ್ರು ರಾಷ್ಟ್ರವಲ್ಲ ಅಂತಾರೆ. ಕಾಂಗ್ರೆಸ್ ಮಾತ್ರ ಅವ್ರದ್ದು ವೈಯಕ್ತಿಕ ಸ್ಟೇಟ್ಮೆಂಟು, ಪಕ್ಷ ಅದರಿಂದ ಅಂತರ ಕಾಯ್ದುಕೊಳ್ಳುತ್ತೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನತ್ತೆ. ಎಲೆಕ್ಷನ್ ಟೈಮಲ್ಲಿ ಈ ಆಸ್ತಿ ಮತ್ತೊಂದು ಅಂತ ಅವ್ರು ಕೊಟ್ಟ ಸ್ಟೇಟ್ಮೆಂಟು ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಗುರಿಯಾಗಿ ಅವ್ರನ್ನ ಪಕ್ಷದಿಂದ ಉಚ್ಚಾಟಿಸಿದ್ದೀವಿ ಅನ್ನೋ ರೀತಿಯಲ್ಲಿ ಆಕ್ಷನ್ ಎಲ್ಲ ತಗೊಂಡಿತ್ತು ಪಕ್ಷ ಕಾಂಗ್ರೆಸ್. ಆಮೇಲೆ ಮತ್ತೆ ಈಗ ಅವರನ್ನ ಸೇರಿಸ್ಕೊಂಡಿದ್ದಾರೆ. ಈಗ ಅವರ ಸ್ಟೇಟ್ಮೆಂಟ್ ಇಂಥದ್ದೊಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಬಂದ ತಕ್ಷಣ ಏ ಇದು ನಮ್ದಲ್ಲ, ಅವ್ರದ್ದು ವೈಯಕ್ತಿಕ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ಅಂತರ ಕಾಯ್ದುಕೊಳ್ತಿದ್ದಾರೆ. ಇಲ್ಲಿ ನೋಡಿದ್ರೆ Rahul Gandhi ಈ ನಡವಳಿಕೆ ಇವೆಲ್ಲವೂ ಕೂಡ ಮೊದಲೇ ಚೀನಾದಲ್ಲಿ, ಅಮೆರಿಕದಲ್ಲಿ ಕೆಲವರ ಜೊತೆಗೆ ಕಾಂಗ್ರೆಸ್ ಕೈ ಜೋಡಿಸಿದೆ ಅಂತ bjp ಆಗಾಗ ಮುಗಿಬೀಳ್ತಿರುವ ಹೊತ್ತಲ್ಲೇ ಆಡಿಕೊಳ್ಳೋರಿಗೆ ಆಹಾರ ಸಿಕ್ಕಂತಾಗಿದೆ. ಒಂದ್ ಕಡೆ ಅಮೆರಿಕದಿಂದ ಭಾರತಕ್ಕೆ ನೂರ ಎಂಬತ್ತೆರಡು ಕೋಟಿ ಫಂಡ್ ಬಂದಿದೆ ಅನ್ನೋ ವಿಚಾರ, ಡಿ ಒ ಜಿ ಇಂದ ರಿಲೀಸ್ ಆಗಿರುವಂತಹ ರಿಪೋರ್ಟ್, ಎಲನ್ ಮಸ್ಕ್ ಬಿಟ್ಟಿರುವಂತಹ ದಾಖಲೆ ಅಲ್ಲೋಲ ಕಲ್ಲೋಲ ಕಾರಣ ಆಗಿದೆ. ಭಾರತಕ್ಕಿಷ್ಟು ದುಡ್ಡು, ಅದು ಕೂಡ ಚುನಾವಣೆಗೆ ಸಂಬಂಧಪಟ್ಟಂತೆ ಹೊರಗಡೆಯಿಂದ ಯಾಕೆ ಬಂತು, ಯಾರಿಗೆ ಬಂತು ಅಂತ ಆ ದಾಖಲೆ ಹಿಡ್ಕೊಂಡು ಕಾಂಗ್ರೆಸ್ನ ವಿರುದ್ಧ ಮುಗಿಬೀಳ್ತಿದೆ bjp. ಮತ್ತೊಂದು ಕಡೆ ಈ ಚೀನಾದ ವಿಚಾರದಲ್ಲೂ ಕೂಡ ಅಸ್ತ್ರ ಸಿಕ್ಕಿದೆ. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.